ತಮಿಳಿನಲ್ಲಿ ಇರುವ ಭಾಷಾ ವಿದ್ವಾಂಸರ ಜೊತೆ ಚರ್ಚೆ ಮಾಡಿ ಅವರಿಂದ ತಪ್ಪಾಗಿದ್ದರೆ ಅವರು ಸಾರ್ವಜನಿಕವಾಗಿ ಅದಕ್ಕೆ ಕ್ಷಮೆ ಕೇಳಿ, ನಮ್ಮ ಅವರ ಬಗ್ಗೆ ಒಬ್ಬ ನಟನಾಗಿ, ನಮ್ಮ ಒಬ್ಬ ಪ್ರೇಕ್ಷಕನಾಗಿ, ಸಿನಿಮಾ ಪ್ರೇಕ್ಷಕನಾಗಿ ನನಗೇನು ಗೌರವ ಇದೆ ಆ ಗೌರವವನ್ನು ಉಳಿಸ್ಕೊಳ್ಬೇಕು. ರಾಜ್ಕುಮಾರ್ ಮಕ್ಕಳಾದ ಕೂಡಲೇ ಎಲ್ಲರೂ ರಾಜ್ಕುಮಾರ್ ಆಗಬೇಕಂತ ಏನಿಲ್ಲ. ಸೊ ಅವರು ಈಗ ತಮಿಳ್ ಅರ್ಥ ಆಗಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಯಾಕೆಂದರೆ ಅವರು ತಮಿಳ್ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಅಲ್ಲೇ ಹುಟ್ಟಿ ಅವ್ರ ಬಾಲ್ಯವನ್ನು ಅಲ್ಲೇ ಕಳೆದಿದ್ದಾರೆ. ನೋಡಿ, ತಪ್ಪು ನಮ್ಮ ಅಪ್ಪನಿಂದಲೇ ಬೇಕಾದ್ರೆ ಆಗಲಿ, ತಪ್ಪು ತಪ್ಪೇ.
ಅವು ಎಲ್ಲವೂ ಸಮಾನ ಭಾಷೆಗಳು, ಸೋದರ ಭಾಷೆಗಳು ಅಂತ ಹೇಳೋದು ಅದು ಎಲ್ರಿಗೂ ಗೊತ್ತಿರೋದು. ಆ ಕಮಲ್ ಹಾಸನ್ ಅಂತ ಭಾಳ ದೊಡ್ಡ ನಟ ಯಾಕೆ ಹೀಗೆ ಆಡಿದ್ರು ನಮಗೆ, ನನಗೂ ಅದು ಸರಿ ಕಾಣಲಿಲ್ಲ.
ಇವರ ಸಾಹಿತ್ಯಕ್ಕೆ ಏನು ಸ್ಪರ್ಧೆ ಇದೆ ಅಥವಾ ಚರ್ಚೆ ಇದೆ, ಅದಕ್ಕಿಂತ ಅತ್ಯುತ್ತಮವಾದ ಸಾಹಿತ್ಯ ಕನ್ನಡದಲ್ಲಿ ರಚನೆ ಆಗ್ತಾ ಇದೆ. ಇವ್ರಿಗೆ ಯಾಕೆ ಅರ್ಥ ಆಗಲ್ಲ ಇವೆಲ್ಲ? ಒಬ್ಬ ನಟ, ಒಬ್ಬ ಕಲಾವಿದ ಜನರನ್ನು ಕೂಡಿಸ್ಬೇಕೇ ಹೊರತು ಒಡಿಬಾರ್ದು.
ಕನ್ನಡಕ್ಕೆ ಅದರದ್ದೇ ಆದಂಥ ಒಂದು ಚರಿತ್ರೆ ಇದೆ, ಅದರದ್ದೇ ಆದಂಥ ಹಿನ್ನೆಲೆ ಇದೆ. ಮತ್ತು ಅದು ಯಾವುದನ್ನು ಅಧ್ಯಯನ ಮಾಡ್ದಲೇ, ಅದು ಯಾವುದ್ರ ಬಗ್ಗೆಯೂ ಸರಿಯಾದಂಥ ತಿಳುವಳಿಕೆ ಇಲ್ದಲೇ ಅವರು ಮಾತಾಡಿದ್ದಾರೆ. ಅದು ಖಂಡಿತವಾಗಿಯೂ ಅವ್ರ ಮಾತನ್ನು ಅದು ವಾಪಸ್ ತಗೊಳ್ಬೇಕು, ಅದಕ್ಕೆ ಕ್ಷಮೆ ಕೇಳಲೇಬೇಕಾಗತ್ತೆ.
ಎಲ್ರಿಗೂ ನಮಸ್ಕಾರ. ಕಥಾಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಕನ್ನಡಕ್ಕೆ 2500 ವರ್ಷಗಳ ಇತಿಹಾಸ ಇದೆ. ನಮ್ಮ Kannada bhashe ತಮಿಳಿನಿಂದ ಹುಟ್ಟಿತು ಅಂತ ತಮಿಳು ನಟ ಕಮಲ್ ಹಾಸನ್ ಅವರು ಒಂದು ವಿವಾದನ ಸೃಷ್ಟಿ ಮಾಡ್ತಾರೆ. ತದನಂತರ ಅವರು ಇಲ್ಲ ಕ್ಷಮೆನಾದ್ರೂ ಕೇಳ್ಬೋದಾಗಿತ್ತು, ಆದರೆ ಇಲ್ಲ, ನಾನು ಹೇಳಿದ್ದು ಸರಿ, ನಾನು ಪ್ರೀತಿಯಿಂದ ಹೇಳಿದ್ದೀನಿ, ನಾನು ಹೇಳಿದ್ದೇ ಸರಿ ಅಂತ ವಾದ ಮಾಡ್ತಾರೆ. ಇವತ್ತು ನನ್ನ ಜೊತೆ ಅಂಕಣಕಾರರು, ಲೇಖಕರು ಮತ್ತು ಪ್ರೊಫೆಸರ್ಗಳು ಇದ್ದಾರೆ. ಅವರು ಏನು ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರೇ ಮಾತಾಡ್ಸೋಣ ಬನ್ನಿ. ಕಮಲ್ ಹಾಸನ್ ಅವರು ತಮಿಳು ಭಾಷೆಯಿಂದ Kannada bhashe ಹುಟ್ಟಿತು ಅಂತ ಹೇಳಿ ಒಂದು ದೊಡ್ಡ ವಿವಾದವನ್ನೇ ಸೃಷ್ಟಿ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋಕ್ಕೆ ಅಂಕಣಕಾರರು, ಲೇಖಕರು ದಿನೇಶ್ ಅಮ್ಮಿನಮಠ ಸರ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರೇನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ವಿವಾದ ಸೃಷ್ಟಿಯಾಗಿದೆ ನಟ ಕಮಲ್ ಹಾಸನ್ ಅವರಿಂದ. ಈಗ ಸರ್, ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಭಾಷೆಯನ್ನು ಭಾಷೆಯಾಗಿಯೇ ನೋಡಬೇಕು, ಅದರಲ್ಲಿ ರಾಜಕೀಯ ಮಾಡಲಿಕ್ಕೆ ಯಾರಿಗೂ ಹೋಗಬಾರ್ದು. ಕಮಲ್ ಹಾಸನ್ ನಾನು ತಿಳಿದ ಮಟ್ಟಿಗೆ, ನಾನು ಇಷ್ಟವರೆಗೆ ಏನು ತಿಳ್ಕೊಂಡಿದ್ದೇನೆ, ಅವರೊಬ್ಬ ಬುದ್ಧಿವಂತ ಇಂಟೆಲೆಕ್ಚುಯಲ್ ಆ್ಯಕ್ಟರ್ ಅಂತ. ತನಗೆ ಗೊತ್ತಿಲ್ಲದ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದ್ದಾರೆ ಭಾಷಾ ಸಾಹಿತ್ಯದ ಸಂಬಂಧಿಸಿದಾಗೆ. ಯಾವ ಭಾಷೆ ಕೂಡ ಅದು ಅಪ್ಪ ಇದು ಅಮ್ಮ ಅಂತ ಹೇಳಲಿಕ್ಕಾಗೋದಿಲ್ಲ. ಈಗಾಗಲೇ ಭಾಷಾ ವಿದ್ವಾಂಸರೆಲ್ಲರ ಒಂದು ಒಮ್ಮತದಿಂದ ಹೇಳಿದ್ದೇನೆಂದರೆ, ಎಲ್ಲವೂ ಕೂಡ ಸೋದರ ಭಾಷೆಗಳು ಅಂತ. ಒಂದು ಭಾಷೆಗೆ ಈ ಭಾಷೆ ಅಪ್ಪ ಈ ಭಾಷೆ ಅಮ್ಮ ಅಂತ ಹೇಳೋದಿದೆಯಲ್ಲ, ಅದು ಒಂಥರ ಉಡಾಪೆಯಾಗಿ ಮಾತಾಡಿದ್ದಾರೆ ಅವರು. ಅದಕ್ಕಾಗಿ ನನ್ನ ಪ್ರಕಾರ ಅವರು ತಪ್ಪನ್ನು ಒಪ್ಪಿಕೊಂಡು ಕನ್ನಡದ ಬಗ್ಗೆ ನಿಜವಾಗಿ ಅವರು ಪ್ರೀತಿ ಇದ್ದರೆ, ಕಲಾವಿದರಿಗೆ ನನ್ನ ಪ್ರಕಾರ ಜಾತಿ, ಪ್ರದೇಶ, ಧರ್ಮದ ಮಿತಿಗಳಿಲ್ಲ, ಅದನ್ನು ಮೀರಿ ಮಾತಾಡಬೇಕು ಅವರು. ಅದರಿಂದ ಅವರು ನನ್ನ ಪ್ರಕಾರ ಅವರಿಂದ ತಪ್ಪಾಗಿದೆ.
ಕನ್ನಡ ಎನ್ನುವುದು ತಮಿಳಿನಿಂದ ಹುಟ್ಟಿಲ್ಲ, ಇಲ್ಲದ್ರೆ ಈಗ ಯಾರೋ ಒಬ್ಬರು ಬೇರೆಯವರು ಹೇಳಿದ್ರು ಸಂಸ್ಕೃತದಿಂದ ಹುಟ್ಟಿದೆ ಅಂತ. ನನ್ನ ಪ್ರಕಾರ ಅದು ಕನ್ನಡದಿಂದಲೂ ಹುಟ್ಟಿಲ್ಲ. ನಾವೆಲ್ಲ ಸೋದರರು, ಸೋದರ ಭಾಷೆಯಾಗಿಯೇ ನೋಡಬೇಕು ವಿನಃ ತಾಯಿ ತಂದೆ ಹುಟ್ಟಿದು ಅಂತ ಹೇಳಿ ಅದನ್ನು ಮಾಡಬಾರದು. ಅದರಿಂದ ಅವರು ಹೇಳಿದ್ದನ್ನು ನಾವಂತೂ ಒಪ್ಪಲಿಕ್ಕೆ ತಯಾರಿಲ್ಲ. ಬಹುಶಃ ತಮಿಳುನಾಡಿನಲ್ಲಿರುವ ಭಾಷಾ ವಿದ್ವಾಂಸರು ಕೂಡ ಅದನ್ನು ಒಪ್ಪೋದಿಲ್ಲ. ಅದರಿಂದ ಕಮಲ್ ಹಾಸನ್ ಅವರು ಮೊದಲು ಅವರ ತಮಿಳಿನಲ್ಲಿ ಇರುವ ಭಾಷಾ ವಿದ್ವಾಂಸರ ಜೊತೆ ಚರ್ಚೆ ಮಾಡಿ ಅವರಿಂದ ತಪ್ಪಾಗಿದ್ದರೆ ಅವರು ಸಾರ್ವಜನಿಕವಾಗಿ ಅದಕ್ಕೆ ಕ್ಷಮೆ ಕೇಳಿ, ನಮ್ಮ ಅವರ ಬಗ್ಗೆ ಒಬ್ಬ ನಟನಾಗಿ, ನಮ್ಮ ಒಬ್ಬ ಪ್ರೇಕ್ಷಕನಾಗಿ, ಸಿನಿಮಾ ಪ್ರೇಕ್ಷಕನಾಗಿ ನನಗೇನು ಗೌರವ ಇದೆ ಆ ಗೌರವವನ್ನು ಉಳಿಸ್ಕೊಳ್ಬೇಕು. ಆದರೆ ಅವರು ಹಠಮಾರಿ ಥರ ನಾನು ಅದನ್ನು ನನ್ನ ಹೇಳಿಕೆಯನ್ನು ವಾಪಸ್ ತಗೊಳ್ಳೋದಿಲ್ಲ, ನಾನು ಹೇಳಿದ್ದೆ ಸರಿ ಅಂತ ಹೇಳಿದರೆ ನಮ್ಮೆಲ್ಲರ ಗೌರವವನ್ನು ಕಳ್ಕೊಳ್ತಾರೆ ಅಂತ ನನಗನಿಸುತ್ತೆ.
ಸರ್, ಅದೇ ಸಮಾರಂಭದಲ್ಲಿ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಇದ್ರು. ಅವರು ಏನೂ ಮಾತಾಡೋದಿಲ್ಲ. ತದನಂತರನೂ ಕೂಡ ಅವರು ಇದನ್ನ ಎಳಿಬೇಡಿ, ಇದನ್ನ ಒಂದು ವಿವಾದ ಮಾಡಬೇಡಿ ಅಂತ ಹೇಳ್ತಾರೆ. ಇದಕ್ಕೆ ಸರ್?
ಹೌದು, ನನಗೆ ಅನಿಸಿದ್ರು ರಾಜ್ಕುಮಾರ್ ಬೇರೆ, ರಾಜ್ಕುಮಾರ್ ಮಕ್ಕಳಾದ ಕೂಡಲೇ ಎಲ್ಲರೂ ರಾಜ್ಕುಮಾರ್ ಆಗಬೇಕಂತ ಏನಿಲ್ಲ. ಸೊ ಅವರು ಈಗ ತಮಿಳ್ ಅರ್ಥ ಆಗಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅವರು ತಮಿಳ್ ಅವರು ಚೆನ್ನಾಗಿ ಗೊತ್ತಿದೆ, ಅಲ್ಲೇ ಹುಟ್ಟಿ ಅವ್ರ ಬಾಲ್ಯವನ್ನು ಅಲ್ಲೇ ಕಳೆದಿದ್ದಾರೆ. ನೋಡಿ, ತಪ್ಪು ನಮ್ಮ ಅಪ್ಪನಿಂದಲೇ ಬೇಕಾದ್ರೆ ಆಗಲಿ, ತಪ್ಪು ತಪ್ಪೇ. ನಮ್ಮ ಅಪ್ಪ ಸರಿ ಹೇಳಿದ್ದು ಸರಿ ಅಂತ ತಪ್ಪು ಮಾಡಿದರೆ ನಾನು ಅದನ್ನು ಸರಿ ಅಂತ ವಾದ ಮಾಡಬಾರದು. ಶಿವರಾಜ್ ಕುಮಾರ್ ಕೂಡ ಈ 6 ಕೋಟಿ ಕನ್ನಡಿಗರದ್ದು ಏನು ಅವರ ಆಶಯಗಳನ್ನು ತಿಳ್ಕೊಂಡು ಅವರು ಕೂಡ ಅವರು ಮಾತ್ರ ತಪ್ಪನ್ನು ತಿದ್ಕೊಳ್ಬೇಕು. ಜೊತೆಗೆ ಕಮಲ್ ಹಾಸನ್ಗೆ ಕೂಡ ಅವರು ಕನ್ವಿನ್ಸ್ ಮಾಡಬೇಕು. ನೋಡಿ, ಇದರಿಂದ ದೊಡ್ಡ ರಾದ್ಧಾಂತ ಆಗಿದೆ, ನಿಮ್ಮ ಬಗ್ಗೆ ಕನ್ನಡಿಗರಿಗಿದ್ದ ಗೌರವವನ್ನು ನೀವು ಕಳ್ಕೊಳ್ತೀರಿ, ಅದನ್ನು ಅದು ಸ್ಪಷ್ಟೀಕರಣ ಕೊಡಿ ಅಂತ ಅವರು ಹೇಳಬೇಕು ಮತ್ತು ಅವರು ಕೂಡ ಕನ್ನಡಿಗರ ಪರವಾಗಿ ದನಿ ಎತ್ತಬೇಕಂತ ನನಗನಿಸುತ್ತೆ.
ನಮ್ಮ ಜೊತೆ ಪ್ರೊಫೆಸರು ರಾಜಪ್ಪ ದಳವಾಯಿ ಸರ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ. ಕಮಲ್ ಹಾಸನ್ ಅವರು ವಿವಾದ ಸೃಷ್ಟಿಸಬೇಕು ಅಂತಲೇ ಮಾತಾಡಿರಂಗೆ ಕಾಣುತ್ತೆ. ಅದು ಅವರಿಗೆ ತಮಿಳು ಬಗ್ಗೆನೂ ಗೊತ್ತಿಲ್ಲ, ಕನ್ನಡದ ಬಗ್ಗೆನೂ ಗೊತ್ತಿಲ್ಲ. ಮೊದಲು ಚಿತ್ರನಟರು ಸ್ವಲ್ಪ ಇಂಥ ವಿಷಯಗಳ ಬಗ್ಗೆ ಮಾತಾಡದೇ ಇರೋದೇ ಒಳ್ಳೆಯದು ನನ್ನ ಪ್ರಕಾರ. ನನಗೇನು ಅನಿಸುತ್ತೆ ಅಂದರೆ ಅದೊಂದು ಶಿಶು ಮಾತು ಅಂತ ಅನಿಸುತ್ತೆ. ಈಗ ನಿಮಗೆ ಭಾಷೆ ಬಗ್ಗೆ ಗೊತ್ತಿದ್ದರೆ ಮಾತಾಡಬೇಕು, ಇಲ್ಲದಿದ್ದರೆ ಸುಮ್ಮನೆ ಇರಬೇಕು. ಈಗ ಶಿವರಾಜ್ ಕುಮಾರ್ ಯಾಕೆ ಸುಮ್ಮನಿದ್ದಾರೆ? ಅವರಿಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಅದ್ರ ಬಗ್ಗೆ ಗೌರವ ಇದೆ ನನಗೆ. ಅವರು ಮಾತಾಡೋದಕ್ಕಿಂತ ಸುಮ್ಮನೆ ಇರೋದು ಅದು ಒಳ್ಳೆಯದು. ಮಾತಾಡ್ಬೇಕಾದ್ರೆ ಯಾರ ಭಾಷೆಯ ಬಗ್ಗೆ? ಭಾಷಾ ವಿಜ್ಞಾನಿಗಳು, ಭಾಷೆಯ ಬಗ್ಗೆ ತಿಳಿದವರು, ಸಂಶೋಧಕರು, ವಿದ್ವಾಂಸರು, ಇವ್ರು ಮಾತಾಡಬೇಕು. ಇದುವರೆಗೂ ಯಾವ ತಮಿಳು ವಿದ್ವಾಂಸರು ಹೇಳದೇ ಇರುವಂಥ ಮಾತನ್ನು ಇವ್ರು ಹೇಳಿ ಅನಗತ್ಯ ಸೃಷ್ಟಿ ವಿವಾದವನ್ನು ಮಾಡಿದ್ದಾರೆ. ವಿವಾದಕ್ಕಾಗಿ ಹೇಳೋದು ಸರಿಯಲ್ಲ. ಫಸ್ಟ್ ಯಾವುದೇ ಭಾಷೆ ಇನ್ನೊಂದು ಭಾಷೆಯಿಂದ ಹುಟ್ಟಲ್ಲ.
ಅವನ್ನು ಜ್ಞಾತಿ ಭಾಷೆಗಳು ಅಂತೀವಿ. ಈಗ ಅಣ್ಣ ತಂಗಿ ಇದ್ದಾರೆ, ಅಣ್ಣ ತಂಗಿ ಒಂದು ತಾಯಿಗೆ ಹುಟ್ಟಿದವರಲ್ವಾ?
ಆ ಥರ. ಹೌದು, ಸೋದರ
ಈಗ ಅಣ್ಣನ ನನ್ನಿಂದ ತಂಗಿ ನಿನ್ನಿಂದ ನಾನು ಹುಟ್ಟಿದ್ದೀನಿ ಅಂದ್ಕೊಂಡ್ರೆ ಏನಾಗುತ್ತೆ?
ತಪ್ಪಾಗುತ್ತೆ,
ಅಥವಾ ತಂಗಿಯಿಂದ ಅಣ್ಣ ಹುಟ್ಟಿದ್ದಾನೆ ಅಂದರೆ ಏನಾಗುತ್ತೆ?
ತಪ್ಪಾಗುತ್ತೆ.
ಅಷ್ಟೇ ತಪ್ಪು ಕಮಲ್ ಹಾಸನ್ ಅವರ ಮಾತಿನಲ್ಲಿದೆ. ಭಾಷೆ ಇವಾಗ ಇವೆಲ್ಲವೂ ಜ್ಞಾತಿ ಭಾಷೆಗಳು. ಒಟ್ಟು 27 ದ್ರಾವಿಡ ಭಾಷೆಗಳಿವೆ. ಇವೆಲ್ಲವಕ್ಕೂ ಒಂದು ಮೂಲ ಇದೆ ಅಂತ ಭಾಷಾ ವಿಜ್ಞಾನಿಗಳು, ಅದರಲ್ಲೂ ತಮಿಳು ವಿದ್ವಾಂಸರು ಹೆಚ್ಚು ಆ ಬಗ್ಗೆ ಕೆಲಸ ಮಾಡಿದ್ದಾರೆ. ಅಣ್ಣಾಮಲೈ ವಿಶ್ವವಿದ್ಯಾಲಯ ಅನ್ನುವಂಥ ಒಂದು ವಿಶ್ವವಿದ್ಯಾಲಯ ಭಾಷೆಯ ಅಧ್ಯಯನಕ್ಕೆ ಜಗತ್ಪ್ರಸಿದ್ಧವಾದ್ದು, ಆಯಿತಾ? ಆದ್ದರಿಂದ ಇವರು ಏನೂ ಗೊತ್ತಿಲ್ಲದಲ್ಲೇ ಸುಮ್ಮನೆ ಒಂದು ಭಾಷೆ ಇನ್ನೊಂದು ಭಾಷೆಯಿಂದ ಬರಲ್ಲ. ಭಾಷೆ ಹೇಗೆ ಹುಟ್ಟುತ್ತೆ ಅಂದರೆ ಕನ್ನಡ ಮಾತಾಡೋದ್ರಿಂದ ಭಾಷೆ ಹುಟ್ಟಿದೆ, ತಮಿಳು ಮಾತಾಡೋದ್ರಿಂದ ತಮಿಳು ಭಾಷೆ ಹುಟ್ಟಿದೆ ಅಥವಾ ಉಳಿದಿದೆ. ಒಂದು ಭಾಷೆಯಿಂದ ಇನ್ನೊಂದು ಭಾಷೆ ಬರಲ್ಲ. ಇವೆಲ್ಲ ಜ್ಞಾತಿ, ಒಂದೇ ಮೂಲ ಇದೆ. ಆರ್ಯನ್ ಭಾರತದ ಭಾಷೆಗಳನ್ನು ಆರ್ಯನ್ ಭಾಷೆಗಳು, ದ್ರಾವಿಡ ಭಾಷೆಗಳು ಅಂತ ವಿಭಜಿಸ್ತೀವಿ. ಆ ದ್ರಾವಿಡ ಭಾಷೆಗಳಲ್ಲಿ 27 ಭಾಷೆಗಳಲ್ಲಿ ತಮಿಳು ಕೂಡ ಒಂದು, ಕನ್ನಡ ಕೂಡ ಒಂದು. ತ್ವದ, ಬಡಗ, ಬೇಕಾದಷ್ಟು ಕೊಡವ ಅಂಥದ್ರಲ್ಲೊಂದು ಒಂದು. ಅವು ಹೆಚ್ಚು ಕನ್ನಡಕ್ಕೆ ಸಮೀಪವಾದ ಭಾಷೆಗಳಿರ್ತವೆ, ಕೆಲವು ತಮಿಳಿಗೆ ಸಮೀಪವಾದ ಭಾಷೆ ಇರ್ತವೆ, ಕೆಲವು ತೆಲುಗಿಗೆ ಸಮೀಪವಾದ ಭಾಷೆ ಇರ್ತವೆ, ಮಲಯಾಳಂ, ತುಳು, ಇವೆಲ್ಲವಕ್ಕೂ ಅವುಗಳದೇ ಆದ ಅಸ್ತಿತ್ವ ಇದೆ. ಇಷ್ಟು ದೊಡ್ಡ ಲಿಟ್ರೇಚರ್ ಇದೆ. ಕನ್ನಡದ ಬಗ್ಗೆ ಸಿನಿಮಾನೇ ಮಾಡಿದ್ದಾರೆ. ಕರ್ನಾಟಕ ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡುವಂಥ ಸಿನಿಮಾದಲ್ಲಿ ಹೇಳಿದ್ರಾಯ್ತಾ ಅಲ್ವಾ? ಅವ್ರ ಸಿನಿಮಾಗಳನ್ನು ನಾವು ನೋಡ್ತೀವಿ. ಇದು ಅನಗತ್ಯವಾದ ವಿವಾದ, ಬೇಕಾಗಿಲ್ಲ ಇವೆಲ್ಲ. ಸಾಮರಸ್ಯ ಇವರ ಸಾಹಿತ್ಯಕ್ಕೆ ಏನು ಸ್ಪರ್ಧೆ ಇದೆ ಅಥವಾ ಚರ್ಚೆ ಇದೆ, ಅದಕ್ಕಿಂತ ಅತ್ಯುತ್ತಮವಾದ ಸಾಹಿತ್ಯ ಕನ್ನಡದಲ್ಲಿ ರಚನೆ ಆಗ್ತಾ ಇದೆ. ಇವ್ರಿಗೆ ಯಾಕೆ ಅರ್ಥ ಆಗಲ್ಲ ಇವೆಲ್ಲ? ಒಬ್ಬ ನಟ, ಒಬ್ಬ ಕಲಾವಿದ ಜನರನ್ನು ಕೂಡಿಸ್ಬೇಕೇ ಹೊರತು ಒಡಿಬಾರ್ದು. ನಾಡು ನಾಡುಗಳನ್ನು ಕೂಡಿಸ್ಬೇಕೇ ಹೊರತು, ದೇಶ ದೇಶಗಳನ್ನು ಕೂಡಿಸ್ಬೇಕೇ ಹೊರತು ಅವನೇ ನಿಂತಿದ್ದು ಒಡಿಬಾರ್ದು. ಇದು ಒಡೆಯುವ ಕೆಲಸ. ಆದ್ದರಿಂದ ನಾನು ಹಿಂದೆ ಕೂಡ ಹೇಳಿದ್ದೀನಿ, ಈಗಲೂ ಒತ್ತಾಯಿಸ್ತೀನಿ ಈ ಮೂಲಕ, ನಿಮ್ಮ TV ಮೂಲಕ. ಅವರು ಹೇಳಿರುವ ಮಾತು ಅವರಿಗೆ ತಿಳುವಳಿಕೆ ಇಲ್ಲದಲೇ ಹೇಳಿರುವ ಮಾತು, ಅದರಲ್ಲಿ ಎರಡನೇ ಮಾತಿಲ್ಲ. ತಿಳುವಳಿಕೆ ಇಲ್ಲದೆ ಮಾಡಿರುವ ತಪ್ಪಿಗೆ ಕ್ಷಮೆಯ ಆಚೆ ಇನ್ನೇನು ಇರಲ್ಲ. ಅವರು ಕ್ಷಮೆ ಕೇಳದಲೇ ಮತ್ತೆ ದುರಹಂಕಾರ ಮಾಡಿದರೆ ಅದು ಎಲ್ಲೆಲ್ಲಿಗೋ ಬೆಳೆದೋಗುತ್ತೆ, ಸ್ವಾಭಿಮಾನವನ್ನು ಕೆಣಕುವ ಕೆಲಸ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅವರು ಅದಕ್ಕೆ ಸರಿಯಾದ ಫಲವನ್ನು ಉಣ್ಣಬೇಕಾಗತ್ತೆ. ಆದ್ದರಿಂದ ತನ್ನಿಂದ ಆಗಿರೋ ತಪ್ಪನ್ನು ತಿದ್ಕೊಳ್ಳುವಷ್ಟು ಸೌಜನ್ಯ ಇಲ್ಲ ಅಂದರೆ ಅವನೊಬ್ಬ ದುರಹಂಕಾರದ ಮನುಷ್ಯ ಅಂತ ಅನಿಸುತ್ತೆ. ಒಬ್ಬ ನಟನಾಗಿ ಇದುವರೆಗೂ ಅವನ ಬಗ್ಗೆ ಏನು ಅಭಿಪ್ರಾಯ ಅಭಿಮಾನ ಇತ್ತೋ ಅಂಥ ಅಭಿಮಾನ ಇಲ್ದಂಗೆ ಆಯಿತು.
ಭಾಷೆಯ ಬಗ್ಗೆ ಲಘುವಾಗಿ ಯಾರೂ ಪ್ರತಿಕ್ರಿಯಿಸಬಾರ್ದು. ಅದರಲ್ಲೂ ಇಂಥ ದೊಡ್ಡ ಮೇರು ನಟ ಅಂತ ಸಣ್ಣ ಮಾತಾಡಿ ಅವನೆಷ್ಟು ಸಣ್ಣವನು ಅಂತ ಗೊತ್ತಾಗುತ್ತೆ. ಅದು ಒಳ್ಳೇದಲ್ಲ.
ಕ್ಷಮೆನೂ ಕೇಳಲ್ಲ ಅವರು, ಮತ್ತೆ ಕ್ಷಮೆನೂ ಕೇಳಲ್ಲ ಅಂತ ಹೇಳ್ತಾರೆ.
ಕ್ಷಮೆನೂ ಕೇಳಲ್ಲ ಅನ್ನೋದು ದುರಹಂಕಾರ. ಅದು ಒಂದು ಜಾತಿಯ ದುರಹಂಕಾರ ಇರುತ್ತೆ, ಇಲ್ಲ ಅಂದರೆ ಸಂಪತ್ತಿನ ದುರಹಂಕಾರ ಇರುತ್ತೆ. ಒಂದು ನಾಡಿಗೆ ಸಲ್ಲದ ಮಾತಾಡಿ ತಪ್ಪು ಮಾಡಿ ಆಮೇಲೂ ನಾನು ಕ್ಷಮೆ ಕೇಳಲ್ಲ ಅಂದರೆ ಅಹಂಕಾರ ಅಲ್ಲದೆ ಇನ್ನೇನು? ಆ ಅಹಂಕಾರಕ್ಕೆ ಮುಂದಿನ ದಿನಗಳಲ್ಲಿ ಕನ್ನಡಿಗರು ಸರಿಯಾದ ಉತ್ತರವನ್ನು ಕೊಡ್ತಾರೆ. ಅದರಲ್ಲೇನು ಕನ್ನಡ ನಾಡು ಎಷ್ಟು ಸಭ್ಯವೋ ಅಷ್ಟೇ ಸ್ವಾಭಿಮಾನದ್ದು. ನಾವು ಸಭ್ಯತೆಯಿಂದ ಇದ್ದೀವಿ ಅಂದರೆ ಅದು ನಮ್ಮ ಹೇಡಿತನ ಅಲ್ಲ. ಸಭ್ಯತೆಯಿಂದ ಇರೋದು ನಮ್ಮ ಸೌಜನ್ಯ, ನಮಗೆ Kannada bhashe ಕಲಿಸಿಕೊಟ್ಟಿರುವಂತಹ ಒಂದು ಗುಣ ಅದು. ಕವಿರಾಜ ಮಾರ್ಗ ಕಾಲದಲ್ಲೇ ಬಹಳ ಅದ್ಭುತವಾದ ಮಾತು, ಕಸರವೆಂಬುದು ಸೈರಿಸಲಾರ್ಪಡೆ ಪರಧರ್ಮಮಂ ವಿಚಾರಮಂ ಅನ್ನುವ ವಿವೇಕದವ್ರು ನಾವು. ನಾವು ಪಕ್ಕದವರ ಅಭಿಪ್ರಾಯವನ್ನು ಗೌರವಿಸಿ ಗೊತ್ತೇ ಹೊರತು ಅವರನ್ನು ಅವಹೇಳನಕಾರಿಯಾಗಿ ಮಾತಾಡಿ ನಮಗೆ ಅಭ್ಯಾಸ ಇಲ್ಲ. ಅವರ ಸಂಸ್ಕೃತಿಯನ್ನು ತೋರಿಸುತ್ತದು. ಅವರು ಎಷ್ಟು ದುರಹಂಕಾರಿಗಳು ಅನ್ನೋದನ್ನು ತೋರಿಸುತ್ತೆ, ಎಷ್ಟು ಭಾಷಾ ಕುಬ್ಜರು ಅನ್ನೋದನ್ನು ತೋರಿಸುತ್ತೆ. ಆದ್ದರಿಂದ ಮತ್ತೆ ಒತ್ತಾಯ ಮಾಡ್ತೀನಿ, ಕ್ಷಮೆ ಕೇಳಿ ಕರ್ನಾಟಕ ಮತ್ತು ತಮಿಳುನಾಡಿನ ಸಂಬಂಧವನ್ನು ಉತ್ತಮಗೊಳಿಸುವಲ್ಲಿ ಕಮಲ್ ಹಾಸನ್ ಅವ್ರ ಜವಾಬ್ದಾರಿ ಇದೆ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೇಕು.
ಇವತ್ತು ಚಿಂತಕರು ಪ್ರೊಫೆಸರು ಕಾಳೆಗಳು ನಾಗವರ ಸರ್ ಇದ್ದಾರೆ. ಬನ್ನಿ ಅವ್ರೇನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ.
ಕಮಲ್ ಹಾಸನ್ ಅವರು ಭಾಳ ದೊಡ್ಡ ನಟರು ರಾಷ್ಟ್ರದಲ್ಲಿ.
ಸರ್,
ಆದರೆ ಅವರ ಕ್ಷೇತ್ರವಲ್ಲದರಲ್ಲಿ ಮಾತಾಡಿ ಮತ್ತೆ ನಾನು ಕ್ಷಮೆ ಕೇಳಲ್ಲ ಅನ್ನೋದು ತಪ್ಪದು. ನನಗಿಷ್ಟು ಮಾಹಿತಿ ಇದೆ, ನಾನು ಅದು ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಹೇಳಿದರೆ ದೊಡ್ಡವರಾಗ್ತಿದ್ರು. ಅದು ಯಾಕೋ ಆ ಉದ್ದಟತನ ಬೇಕಿರಲಿಲ್ಲ ಒಂದು. ಮತ್ತು ನಾನು ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಮಗೆ ಗೊತ್ತಿರುವ ಹಾಗೆ ತಮಿಳು, ಕನ್ನಡ, ತೆಲುಗು, ಮಲಯಾಳಂ ಇವೆಲ್ಲ ಸೋದರ ಭಾಷೆಗಳು. ಮೂಲ ದ್ರಾವಿಡ ಭಾಷೆಯಿಂದ ಬೇರೆ ಬೇರೆ ಅವಧಿನಲ್ಲಿ ಜನ್ಮ ತಳೆದಂಥ ಭಾಷೆಗಳು.
ಭಾಷೆ
ಅದರಿಂದ ಎಲ್ಲ ಒಂದಕ್ಕಿಂತ ಒಂದು ಪ್ರತ್ಯೇಕವಾಗಿ ಬೆಳೆದು ಬಹಳ ಒಳ್ಳೆಯ ಸಾಹಿತ್ಯ ರಚನೆ ಅದೆಲ್ಲ ಆಗಿದೆ. ಅದು ತಮಿಳಿನಲ್ಲೂ ಒಳ್ಳೆಯ ಸಾಹಿತ್ಯ ಇದೆ, ಕನ್ನಡದಲ್ಲೂ ಇದೆ. ತೆಲುಗಂತೂ ಹೆಚ್ಚು ಜನ ಮಾತಾಡ್ತಕ್ಕಂಥ ಒಂದು ಭಾಷೆ. ಮಲಯಾಳಂಗೆ ತನ್ನದೇ ಆದ ವೈಶಿಷ್ಟ್ಯಗಳಿವೆ. ಅವು ಎಲ್ಲವೂ ಸಮಾನ ಭಾಷೆಗಳು, ಸೋದರ ಭಾಷೆಗಳು ಅಂತ ಹೇಳೋದು ಅದು ಎಲ್ರಿಗೂ ಗೊತ್ತಿರೋದು. ಆ ಕಮಲ್ ಹಾಸನ್ ಅಂತ ಭಾಳ ದೊಡ್ಡ ನಟ ಯಾಕೆ ಈಗ ಆಡಿದ್ರು ನಮಗೆ, ನನಗೂ ಅದು ಸರಿ ಕಾಣಲಿಲ್ಲ. ಆ ನಂತರ ಇಲ್ಲ ಇಲ್ಲ ನನಗೆ ಗೊತ್ತಿರೋದು ನಾನು ಹೇಳಿದ್ದೀನಿ, ತಪ್ಪಿದರೆ ತಿದ್ಕೊಳ್ತೀನಿ ಅಂದರೆ ದೊಡ್ಡವರಾಗೋರು.
ಇಲ್ಲ, ನಾನು ತಪ್ಪೇ ಮಾಡಿಲ್ಲ, ನನಗೆ ಹೇಳಿರೋದ್ರಲ್ಲಿ ಪ್ರೀತಿ ಇದೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅದು ಅದು ಅವಿವೇಕ ಅದು. ಅವ್ರು ಎಷ್ಟೇ ದೊಡ್ಡವರು ಆದರೂ ನನ್ನದಲ್ಲದ ಕ್ಷೇತ್ರದಲ್ಲಿ, ಈಗ ನಾನು ಒಂದು ಮೆಡಿಕಲ್ ಫೀಲ್ಡಲ್ಲಿ, ಇಂಜಿನಿಯರಿಂಗ್ ಫೀಲ್ಡಲ್ಲಿ, ನನ್ನ ಫೀಲ್ಡಲ್ಲೇ ಇರೋದ್ರ ಬಗ್ಗೆ ನಾನು ಮಾತಾಡಬಾರ್ದಲ್ವ? ಹಾಗೆ ಅಷ್ಟೇ.
ಹೌದು ಸರ್, ಹೌದು.
ನನಗೆ ಗೊತ್ತಿಲ್ಲ, ನನಗೆ ಇಷ್ಟು ಮಾಹಿತಿ ಇದೆ, ತಪ್ಪಿದರೆ ನಾನು ತಿದ್ದುಕೊಳ್ತೀನಿ ಅಂತ ಹೇಳಬೇಕಾಗಿತ್ತು. ಅಷ್ಟು ಹೇಳಿದರೆ ದೊಡ್ಡವರಾಗೋರು. ಅದು ಆಗಿಲ್ಲ, ಅದು ನೋವಿನ ವಿಚಾರ ಅದು. ಆಮೇಲೆ ಇಷ್ಟಾಗಿಯೋ ದೊಡ್ಡ ನಟ ಅವ್ರು ಆ ಥರ ಒಂದು ಒಂದು ಮೆಚ್ಯೂರಿಟಿ ಇಲ್ಲದೇನೆ ಆ ಥರ ಮಾತಾಡಬಾರ್ದು.
ಏಕೆಂದರೆ ಆ ಊರ ಒಂದು ಘನತೆಗೆ ಅದು ತಕ್ಕದ್ದಲ್ಲ ಅಂತ ನನಗೆ ಅದು ಅನಿಸಿದೆ. ಯಾಕೆ ಅಂತಂದರೆ ನಮ್ಮ ಭಾರತದ ಅತ್ಯುತ್ತಮ ನಟರಲ್ಲಿ ಅವರು ಒಬ್ಬ. ಅವರ ಬೇರೆ ಬೇರೆ ಅಭಿನಯ ಅದನ್ನೆಲ್ಲ ನೋಡಿದ್ದೀನಿ, ಅವ್ರ ವ್ಯಕ್ತಿತ್ವ ಕೂಡ ಒಳ್ಳೆಯದು. ಈಗ ಯಾಕಾಯ್ತೋ ಅದೇನೋ ಗೊತ್ತಿಲ್ಲ ನನಗೆ, ಅದು ತಪ್ಪದು.
ಸರ್, ಕನ್ನಡಕ್ಕೆ 2500 ವರ್ಷಗಳ ಇತಿಹಾಸವಿದೆ.
ಹೌದು ಹೌದು ಹೌದು.
ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತೆ ದೊಡ್ಡ ಮನೆಯ ಮಗ ಅಂತ ಅನ್ನಿಸ್ಕೊಂಡವರು ಆ ಸಮಾರಂಭದಲ್ಲಿ ಇರ್ತಾರೆ. ಆದ್ರೂ ಕೂಡ ಅವ್ರ ಎದುರುಗಡೆನೆ ಈ ಮಾತು ಬಂದ್ರು ಅವ್ರೇನು ಕೂಡ ಮಾತಾಡೋದಿಲ್ಲ.
ಇಲ್ಲ, ಆಮೇಲೆ ಅವರು ವಯಸ್ಸಲ್ಲಿ ಚಿಕ್ಕವರು ನಮಗೆ ಇದನ್ನು ನೋಡಿಸಿದ್ರೆ, ಅವರು ತಮಿಳ್ನಾಡಿನಲ್ಲಿ ಹುಟ್ಟಿದವರು.
ಯಾಕೆ ಸರ್?
ಆಮೇಲೆ ಕಮಲ್ ಹಾಸನ್ ಹೇಳ್ತಾ ಇದ್ದಾರೆ, ಅದು ನನಗೆ ಗೊತ್ತಿಲ್ಲ ಅನ್ನೋ ರೀತಿನಲ್ಲಿ ಸುಮ್ಮನಿದ್ದಾರೆ. ಅದು ತಪ್ಪದು, ಅವ್ರು ತಿಳ್ಕೊಂಡಿಲ್ಲ, ಅವರು ತಿಳ್ಕೊಂಡಿಲ್ಲ. ಯಾಕೆಂದರೆ ತಿಳ್ಕೊಂಡಿಲ್ಲ ಯಾಕೆಂದರೆ ಅವ್ರ ಫೀಲ್ಡ್ ಅಲ್ಲ, ಅವ್ರು ಏನೋ ವಿನಯದಿಂದ ಇರ್ತಾರೆ, ಅವ್ರು ಏನೋ ಅದು ವಯಸ್ಸಿನಲ್ಲಿ ದೊಡ್ಡವರು ಅಂತ ಗೌರವ ಕೊಟ್ಟರು ಅಂತ ನಾನು ಅಂದ್ಕೊಂಡೆ.
ಶಿವರಾಜ್ ಕುಮಾರ್ ಕೂಡ ತಿಳ್ಕೊಂಡು ಇಲ್ಲಿಲ್ಲ.
ಅಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ಬೇಕು ಅವರು. ಅವ್ರನ್ನ ಯಾರಾದರೂ ಕೇಳಿದ್ರೆ ಅವ್ರೇನು ಹೇಳಿದಾರೋ ನನಗೆ ಗೊತ್ತಿಲ್ಲ. ಬಟ್ ಆದರೆ ಸ್ವಲ್ಪ ತಿಳ್ಕೊಂಡಿದ್ರೆ ಒಳ್ಳೇದಿತ್ತು. ಅಥವಾ ಯಾರಾದ್ರಾದ್ರೂ ಮಾಹಿತಿ ತಗೊಂಡು ಇಲ್ಲ ಅವ್ರು ಆ ಥರ ಅಯ್ಯೋ ಇವರು ಅವರು ಎದುರುಗಡೆ ಮಾತಾಡುವಾಗ ಸ್ವಲ್ಪ ಮುಗ್ಧವಾಗಿ ಕುಳಿತಿದ್ದಾರೆ ಅಷ್ಟೇ, ಏನು ಮಾತಾಡಿದ್ದಾರೆ ಅನ್ನೋದು ಅವ್ರಿಗೆ ಕಲ್ಪನೆಗೆ ಬಂದಿರಲಿಲ್ಲ ಅಂತ ನಾನು ಅಂದ್ಕೊಳ್ಳೋದು.
ಬಂದಿಲ್ಲ. ಅದಾದ ಮೇಲೂ ಸರ್ ಅವರು ಇದನ್ನ ದೊಡ್ಡದ್ ಮಾಡಬೇಡಿ ಅಂತ ಹೇಳ್ತಾರೆ, ಇದನ್ನ ದೊಡ್ಡದ್ ಮಾಡಬೇಡಿ ಅಂತ ಹೇಳ್ತಾರೆ.
ಆದಮೇಲೆ ಮಾಡಬೇಡಿ ಅಂತ ಹೇಳ್ತಾರೆ ಹೊರತು, ಅಲ್ಲ ಅದು ನನಗೂ ಗೊತ್ತಿಲ್ಲ ಅವ್ರಿಗೂ ಗೊತ್ತಿಲ್ಲ, ಯಾವ್ದು ಒಳ್ಳೇದೋ ಅದನ್ನು ಒಪ್ಪೋಣ ಅಂತ ಹೇಳ್ಬೇಕಷ್ಟೇ. ಅದನ್ನು ಹೇಳಿದರೆ ಒಳ್ಳೇದಿತ್ತು. ಇರಲಿ, ಅವರು ಏನೋ ಆರೋಗ್ಯದ ತೊಂದರೆ ಇದೆ, ಮತ್ತು ನನ್ನ ಕ್ಷೇತ್ರ ಅಲ್ಲ, ನನಗೆ ಗೊತ್ತಿಲ್ಲದೆ ಇರೋದು ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡೋದು.
ಸರಿ,
ಯಾಕೆಂದರೆ ಅವರೆಲ್ಲ ಒಳ್ಳೆ ಕುಟುಂಬದವರು. ರಾಜ್ಕುಮಾರ್ಗಂತೂ ನೋಡಿ, ಅದೇ ರಾಜ್ಕುಮಾರ್ಗೆ ಎದುರಿಗೆ ಮಾತಾಡಿದರೆ ಅವ್ರು ಇನ್ನೂ ವಿನಯದಿಂದ ಮಾತಾಡಿರೋದು, ಈ ಥರ ಉದ್ದಟತನದಿಂದ ಮಾತಾಡ್ತಿರ್ಲಿಲ್ಲ. ಯಾವುದ್ರ ಬಗ್ಗೆನೂ ಲಘುವಾಗಿ ಮಾತಾಡಬಾರ್ದು ನಾವು.
ನಮ್ ಜೊತೆ ಡಾಕ್ಟರ್ ಲೀಲಾ ಸಪ್ಪಿಗೆ ಕಟ್ಟೆ ಅವರಿದ್ದಾರೆ. ಮೇಡಮ್, ಅವ್ರೇನ್ ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ. ಇಲ್ಲ, ಮೊದಲನೇದಾಗಿ ಕಮಲ ಹಾಸನ್ನ ಒಬ್ಬ ನಟನಾಗಿ ನಾವು ಎಲ್ಲರೂ ಖಂಡಿತ ಅವರನ್ನ ಮೆಚ್ಚಿದ್ದೀವಿ. ಕನ್ನಡ ನೆಲದಲ್ಲೂ ಕೂಡ ಅವ್ರಿಗೆ ಸಾಕಷ್ಟು ಪ್ರೋತ್ಸಾಹನೂ ಕೊಟ್ಟಿದ್ದೀವಿ. ಅದ್ರ ಮಟ್ಟಿಗೆ ಅಷ್ಟಕ್ಕೆ ಮಾತ್ರ ಸೀಮಿತ ಮಾಡಿದ್ರೆ, ಇನ್ನು ಉಳಿದಂತೆ ಅವ್ರು ಮಾತಾಡಿರೋದು ದ್ರಾವಿಡ ನಾಡುಗಳೇನಿದೆ, ದ್ರಾವಿಡ ರಾಜ್ಯಗಳೇನಿದಾವೆ, ಆ ರಾಜ್ಯಗಳನ್ನ ಒಟ್ಟು ಮಾಡಿ ಇಡೀ ವ್ಯವಸ್ಥೆಯ ಒಂದು ಪ್ರಹಾರ ಏನಿದೆ, ದ್ರಾವಿಡ ರಾಜ್ಯಗಳ ಮೇಲೆ ಆಗ್ತಾ ಇರುವಂಥ ಪ್ರಹಾರ ಏನಿದೆ, ಹಿಂದಿ ಏರಿಕೆ ಇರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಮಾಡ್ತಾ ಇರುವಂಥ ತಾರತಮ್ಯ ಏನಿರ್ಬೋದು, ಅದಕ್ಕೆಲ್ಲದಕ್ಕೂ ಇವರೆಲ್ಲರೂ ನಾವೆಲ್ಲ ಒಟ್ಟಾಗಿ ಅದಕ್ಕೆ ಉತ್ತರ ಕೊಡಬೇಕಾದಂಥ ಈ ಸಂದರ್ಭದಲ್ಲಿ ಅವರು ಅನಗತ್ಯವಾದಂಥ ಒಂದು ವಿವಾದವನ್ನು ಹುಟ್ಟು ಹಾಕಿರುವಂಥದ್ದು ಭಾಳ ಇದಾದ ವಿಷಾದನೀಯ. ಅದು ಸರಿ. ಮತ್ತು ಆ ಕ್ಷಮೆ ಕೇಳಲ್ಲ ಅಂತಂದರೆ ಆ ಅಹಮಿಂದ ಹೊರಗೆ ಬರಬೇಕು. ಒಬ್ಬ ನಟ ಭಾಳ ದೊಡ್ಡ ಇದಾಗಿರ್ಬೇಕು. ಆಯಿತು, ಗೊತ್ತಿಲ್ಲದೆ ಮಾತಾಡಿರ್ಬೋದು, ಭಾಷಾ ಸಹ ಇದು ಇಲ್ದಲೇ ಇರುವಂಥ ಸಂದರ್ಭದಲ್ಲಿ ಅದರಿಂದ ಇದು ಹುಟ್ಟಿತು, ಇದರಿಂದ ಅದು ಹುಟ್ಟಲ್ಲ, ಅವೆಲ್ಲವೂ ಕೂಡ ಒಟ್ಟಿಗೆ ಹುಟ್ಟಿರುವಂಥವು. ಅದಕ್ಕೆ ಅದ್ರದ್ದು ಪ್ರತಿಯೊಂದು ಭಾಷೆಗೂ, ತಮಿಳಿಗಾಗಿರ್ಬೋದು, ಕನ್ನಡಕ್ಕೆ ಅದರದೇ ಆದಂಥ ಒಂದು ಚರಿತ್ರೆ ಇದೆ, ಅದರದ್ದೇ ಆದಂಥ ಹಿನ್ನೆಲೆ ಇದೆ. ಮತ್ತು ಆಚೆ ಅದು ಯಾವುದನ್ನು ಅಧ್ಯಯನ ಮಾಡ್ದಲೇ, ಅದು ಯಾವುದ್ರ ಬಗ್ಗೆನೂ ಸರಿಯಾದಂಥ ತಿಳುವಳಿಕೆ ಇಲ್ದಲೇ ಅವರು ಮಾತಾಡಿದ್ದಾರೆ. ಅದು ಖಂಡಿತವಾಗಿಯೂ ಅವ್ರ ಮಾತನ್ನು ಅದು ವಾಪಸ್ ತಗೊಳ್ಬೇಕು. ಮತ್ತು ಅದಕ್ಕೆ ಕನ್ನಡಿಗರ ಮೇಲೆ ಮಾಡಿರುವಂಥ ಇದೇನಿದೆ ಅದು ಭಾಷೆಯ ಇದ್ರಾಗಿ ಅವರು ಅದಕ್ಕೆ ಕ್ಷಮೆ ಕೇಳಲೇಬೇಕಾಗತ್ತೆ. ಕ್ಷಮೆ ಕೇಳೋದಷ್ಟೇ ಅಲ್ಲ, ಇದನ್ನೊಂದು ಒಂದು ಒಟ್ಟಾರೆಯಾಗಿ ಭಾಷೆ ಮತ್ತು ಸಂಸ್ಕೃತಿಯನ್ನು ಒಟ್ಟಾರೆಯಾಗಿ ಅದನ್ನು ಸಂಘಟಿತ ರೂಪದಲ್ಲಿ ತಗೊಂಡೋಗುವಂಥ ಸಂದರ್ಭದಲ್ಲಿ ಅವರು ಈ ವಿವಾದ ಹುಟ್ಟಾಕಿರುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ನಾನು ಕೂಡ ಅವರ ಈ ಮಾತನ್ನು ನಾನು ಖಂಡಿಸ್ತೀನಿ, ವಿರೋಧಿಸ್ತೀನಿ. ತಮಿಳಿನಿಂದ ಕನ್ನಡ ಹುಟ್ಟಿತು, ಕನ್ನಡದಿಂದ ಇನ್ನೊಂದು ಹುಟ್ಟಿತು ಅಲ್ಲ, ಅದು ಎಲ್ಲವೂ ಕೂಡ ಒಟ್ಟು ದ್ರಾವಿಡ ಭಾಷೆಗಳೆಲ್ಲವೂ ಕೂಡ ಅನ್ಯೋನ್ಯವಾಗಿ ಪರಸ್ಪರ ಕೊಡುಕೊಳ್ಳುವಿಕೆಯ ಮೂಲಕ ಅವು ಹುಟ್ಟಿದವೆ, ಬೆಳೆದಿದ್ದಾವೆ. ಆ ಬೆಳೆದಿರುವಂಥ ಇದನ್ನು ಅವರು ಗೌರವಿಸಲೇಬೇಕು. ಅದು ಯಾವ ಭಾಷೆಯನ್ನು ಇದು ಮಾಡೋದು, Kannada bhashe ಯನ್ನು ಅಗೌರವದಿಂದ ಇದು ಮಾಡಿದಾಗ ಖಂಡಿತವಾಗಿಯೂ ಬಹಳ ಸಹಜವಾಗಿ ಅದನ್ನು ಖಂಡತುಂಡವಾಗಿ ವಿರೋಧಿಸ್ತೇವೆ.
ಮೇಡಮ್, ಇದೇ ಸಮಾರಂಭದಲ್ಲಿ ನಮ್ಮ ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಮಗ, ಹಿರಿ ಮಗ ಶಿವರಾಜ್ ಕುಮಾರ್ ಅವರು ಇದ್ರು. ಅವರು ಕೂಡ ಇದನ್ನು ವಿರೋಧಿಸೋದೇ ಇಲ್ಲ. ಅವರು ಇದನ್ನ ಜಾಸ್ತಿ ಎಳಿಬೇಡಿ ಅಂತ ಹೇಳಿ ಬಹಳ ಒಂದು ನಾಜೂಕಾಗಿ ಹೇಳ್ತಾರೆ. ಇದಕ್ಕೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಅಲ್ಲ, ಈಗ ನಾವೊಬ್ಬರು ಅವ್ರನ್ನ ಒಬ್ಬ ನಟನಾಗಿ ಅಷ್ಟೇ ನೋಡಬೇಕು. ಅವರಿಗೆ ಈಗ ಅದರ ಬಗ್ಗೆ ಸರಿಯಾದಂಥ ಜ್ಞಾನ ಇಲ್ಲ ಅಂತ ನಾನು ಭಾವಿಸ್ತೀನಿ. ಒಂದು ಭಾಷೆ ಬಗ್ಗೆ, ಸಂಸ್ಕೃತಿ ಬಗ್ಗೆ, ನಮ್ಮ ಕನ್ನಡದ ನೆಲದ ಬಗ್ಗೆ, ಕನ್ನಡದ ಹೋರಾಟಗಳ ಬಗ್ಗೆ ಅದನ್ನು ನಾವು ರಾಜ್ಕುಮಾರ್ಗೆ ಶಿವರಾಜ್ಕುಮಾರ್ನ ಹೋಲ್ಸೋದು ಅದು ಸರಿಯಾದಂಥದ್ದಲ್ಲ. ರಾಜ್ಕುಮಾರ್ ಅವ್ರಿಗೆ ಒಂದು ತಳಸ್ಪರ್ಶಿಯಾದಂಥ ಒಂದು ಅವಿನಾಭಾವವಾದಂಥ ಒಂದು ಭಾವನಾತ್ಮಕವಾದ ಸಂಬಂಧನೂ ಇತ್ತು. ಮತ್ತು ಇವರೊಬ್ಬ ನಟನಾಗಿ ಅಷ್ಟೇ, ಬೇರೆ ಅದು ಯಾವುದೇ ವಿಚಾರವನ್ನು ಅದನ್ನು ಗಂಭೀರವಾಗಿ ತಗೊಳ್ಳದಿದ್ರೆ ಇದು ಯಾವ ಇದು ರೂಪ ತಡ್ಕೊಳ್ಬೋದು ಅನ್ನೋ ಅಷ್ಟೂ ಕೂಡ ಅವರಿಗೆ ಅರಿವಿಲ್ಲ. ಅದರಿಂದ ಮಾತಾಡ್ತಾ ಇದ್ದಾರೆ. ಅವರು ಕೂಡ ಅದ್ರ ಬಗ್ಗೆ ಸರಿಯಾದಂಥ, ಏಕೆಂದರೆ ಈಗಿರುವಂಥ ನಟ ಅಂತ ಅಂದಾಕ್ಷಣಕ್ಕೆ ಅವ್ರು ಕನ್ನಡ ನಾಡನ್ನು ಹೊರತುಪಡಿಸಿ ನಟ ಅಲ್ಲ, ಕನ್ನಡ ನಾಡಿನ ಭಾಷೆ, ಸಂಸ್ಕೃತಿ, ಇಲ್ಲಿಯ ಜನ, ಇಲ್ಲಿಯ ಬದುಕು, ಇಲ್ಲಿಯ ಜೀವನ ಶೈಲಿ ಎಲ್ಲದಕ್ಕೂ ಅವರು ಮಿಳಿತಗೊಂಡಿರುವಂಥ ಕಲಾವಿದ ಆಗಬೇಕು. ಹಂಗಾಗ್ಬೇಕಂತಂದರೆ ಅವ್ರು ಸರಿಯಾದ ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಅದನ್ನು ಸರಿಯಾದಂಥ ರೀತಿಯಲ್ಲಿ ಸಮರ್ಥನೆ ಮಾಡಬೇಕಿತ್ತು ನಮ್ಮೆಲ್ಲರ ನಿರೀಕ್ಷೆ. ಆದರೆ ಯಾಕೆ ಅಂತಂದರೆ ಅವ್ರಿಗೆ ಸಮರ್ಥನೆ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಆ ತಳಸ್ಪರ್ಶಿಯಾದಂಥ ಜ್ಞಾನವೂ ಮತ್ತು ಅನುಭವವು ಎರಡೂ ಕೊರತೆ ಇರೋದ್ರಿಂದ ಹಾಗಾಗಿದೆ. ಅವರು ಅದನ್ನು ಸರಿಪಡಿಸ್ಕೊಳ್ಬೇಕು, ಅದನ್ನು ನಾವು ಆಶಿಸ್ತೀವಿ.
Kannada bhashe ಅಂತಂತಂದ್ರೆ ನಮಗೆ ಕೇವಲ ಒಂದು ಭಾಷೆ ಅಲ್ಲ, ಅದು ನಮ್ಮ ಭಾವನೆ, ನಮ್ಮ ಎಮೋಷನ್. ಅದನ್ನು ಯಾರೇ ಟಚ್ ಮಾಡಕ್ ಬಂದಾಗಲೂ ಕೂಡ ನಮ್ಮಲ್ಲಿ ಒಂದು ರೋಷ ಉಕ್ಕುತ್ತೆ. ಪ್ರತಿಯೊಬ್ಬರು ಈ ತರ ಭಾಷೆಗಳ ವಿಷಯ ಬಂದಾಗ ಅದನ್ನ ವಿರೋಧಿಸ್ಲೇಬೇಕು. ಎಲ್ಲ ಭಾಷೆಗಳಿಗೂ ಅದದೇ ಆದ ಗೌರವವಿದೆ. ಜನ ಹೇಳಿದ್ರು ಎಲ್ಲರೂ ಕೂಡ, ಇಲ್ಲ ಕಮಲ್ ಹಾಸನ್ ಅವರು ಹೇಳಿರೋದು ತಪ್ಪು, ಅದನ್ನ ಮತ್ತೆ ತಪ್ಪಾದನ್ನು ಸರಿಪಡಿಸ್ಕೊಳ್ಳೋ ಅಷ್ಟ ವಿವೇಕನೂ ಕಮಲ್ ಹಾಸನ್ ಅವ್ರಿಗೆ ಇಲ್ಲದೆ ಹೋಯ್ತಲ್ಲ ಅಂತ. ಅದ್ರ ಜೊತೆಗೆ ನಮ್ಮ ಕನ್ನಡದ ನಟ ಶಿವರಾಜ್ ಕುಮಾರ್ ಅವರಿಂದ ಬಹಳ ನಿರೀಕ್ಷೆ ಮಾಡಿದ್ರು. ಆ ಸಂದರ್ಭದಲ್ಲಿ ಆ ವಿಷಯ ಗೊತ್ತಾಗದೆ ಹೋದ್ರು ಕೂಡ ತದನಂತರ ಅವರು ಇಲ್ಲ, ಕಮಲ್ ಹಾಸನ್ ಅವರು ಹೇಳಿದ್ದು ತಪ್ಪು, Kannada bhashe ತಮಿಳಿನಿಂದ ಹುಟ್ಟಿದ್ದಲ್ಲ, ಅದೆಲ್ಲ ಸೋದರ ಭಾಷೆಗಳು ಅಂತ ಹೇಳ್ಬೋದಾಗಿತ್ತು. ಅದು ಅಲ್ಲದೆ ಏನೋ ತಪ್ಪಾಗಿದೆ ಅಂತನಾದ್ರೂ ಹೇಳ್ಬೋದಾಗಿತ್ತು. ಯಾವುದನ್ನು ಮಾಡಿದಂತಹ ಶಿವರಾಜ್ ಕುಮಾರ್ ಅವರು ಇದನ್ನ ಎಳಿಬೇಡಿ ಅಂತ ಹೇಳಿ ಒಂದು ಸಣ್ಣ ಒಂದು ಉದ್ದಟತನವನ್ನು ಅವರು ಕೂಡ ಮೆರೀತಾರೆ. ಇದೆಲ್ಲ ತಪ್ಪು, ಎಲ್ಲ ಭಾಷೆಗಳಿಗೂ ಅದೇ ಗೌರವ ಇದೆ, ಎಲ್ಲ ಭಾಷೆಗಳಿಗೂ ಗೌರವ ಕೊಡಬೇಕು, ನಮ್ಮ ಕನ್ನಡ ಭಾಷೆಗೂ ಕೂಡ ಅದೇ ರೀತಿ.
ಗೌರವವನ್ನು ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ಕಥಾಹಂದರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.